ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ಬನ್ನಿ ಇವತ್ತು ನಮ್ಮ ಗದ್ದೆ ಹತ್ರಕ್ಕೆ ಹೋಗಿ ಬರೋಣ, ಹೇಗಿದೆ ಅಂತ ಹೇಳಿ ನೋಡ್ಕೊಂಬರೋಣ. ನೋಡಿ, ಮಳೆಗಾಲದಲ್ಲಿ ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತ. ಈ ಥರ ಕೆಸರೊಳಗಡೆ ನಡ್ಕೊಂಡು ನಮ್ಮ ಗದ್ದೆ ಹತ್ರ ಹೋಗಬೇಕು. ಮಳೆ ಬೇರೆ ನಮ್ಮ ಕೊಡಗು ಸೈಡ್ ಬಿಟ್ಟೇ ಇಲ್ಲ. ಈ ಥರ ಶೂ ಹಾಕ್ಕೊಂಡು ನಡ್ಕೊಂಡು ಹೋಗೋಷ್ಟ್ರೊಳಗಡೆ ಸಾಕಾಗೋಗುತ್ತೆ. ಹೋಗೋಕ್ಕೆ ಬರೋಕ್ಕೇ ಅರ್ಧ ಗಂಟೆ 1 ಗಂಟೆ ಬೇಕು ಗದ್ದೆ ಹತ್ರಕ್ಕೆ. ನೋಡಿದ್ರೆ ಮನೆ ಹಿಂದ್ಗಡೆನೇ ಇರುತ್ತೆ ಗದ್ದೆ. ಹೋಗಿ ಬರೋಷ್ಟ್ರೊಳಗಡೆ 1 ಅವರ್ ಬೇಕು ಈ ಕೆಸರೊಳಗಡೆ. ನೋಡಿ, ಇದೇ ನಮ್ಮ ತೋಟ ಹೇಗಾಗಿದೆ ಅಂತ. ನೀರು ನೋಡಿ ಅಲ್ಲಿ ಎಲ್ಲಿ ಬರ್ತಾ ಇದೆ ಅಂತೇಳಿ, ಎಷ್ಟು ದಪ್ಪ ಬರ್ತಾ ಇದೆ. ಇಲ್ಲಿಂದ ಫುಲ್ಲು ನನಗೆ ಮುಂಚೆ ನಿಮಗೆ ಕೆರೆ ತೋರಿಸಿದ್ನಲ್ಲ, ಆ ಕೆರೆಯಿಂದ ಬರ್ತಾ ಇದ್ದಂತಹ ನೀರು ತೋಟದೊಳಗಡೆ. ಇವಾಗೆಲ್ಲ ಗದ್ದೆ ಎಲ್ಲ ರೆಡಿಯಾಗಿದ್ದಾವ ಏನು ಹಾಗೆ ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ. ಅಲ್ಲೇ ನಮ್ಮಮ್ಮ ಅಲ್ಲಿ ಹೋಗ್ತಾ ಇದ್ದಾರೆ, ನಾವು ಹಿಂದೆ ಹೋಗ್ತಾ ಇದ್ದೀವಿ. ನೋಡಿ, ಇನ್ನೂ ಈ ಸೈಡು ಗದ್ದೆ ಎಲ್ಲ ಇನ್ನೂ ಉತ್ತಿಲ್ಲ, ಹಾಗೆ ಮಾತ್ರ ಹಾಕಿದ್ದಾರೆ. ಇದು ಹಳ್ಳ, ನೀರು ಇನ್ನೂ ತುಂಬ ಮಳೆ ಬಂದರೆ ಇದು ಪೂರ್ತಿ ತುಂಬ ಹೋಗುತ್ತೆ, ದಾಟಾಡೋಕ್ಕೂ ಸಮೇತ ಆಗಲ್ಲ. ಏನಾದರೂ ಹಲಗೆಗಳು ಅಥವಾ ಏನಾದರೂ ಕಲ್ಲುಗಳು ಇಟ್ಟು ಅದ್ರ ಮೇಲ್ಗಡೆ ಹೋಗಬೇಕು. ಇದು ಸ್ವಲ್ಪ ನೀರು ಬರ್ತಾ ಇದೆ ನೋಡಿ, ಹಲಗೆಗಳೆಲ್ಲ ತೆಗ್ದಾಕಿದ್ದಾರೆ. ಅಮ್ಮ ಬರೀ ಕಾಲಲ್ಲಿ ಹೋಗ್ತಾ ಇದ್ದಾರೆ, ನಾನು ಶೂ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಈ ಥರ ಗೊಚ್ಚೆ ಮೇಲೆ ಕಾಲಿಟ್ಟರೆ ಮತ್ತೆ ಅದು ವಾಪಸ್ ತೆಗಿಯೋಕ್ಕಾಗಲ್ಲ. ಹಾಗಾಗಿ ಇದು ನೊಜ್ಜೆ ಅಂತ ಹೇಳ್ತಾರೆ. ಆ ನೊಜ್ಜೆ ಮೇಲೆ ಕಾಲಿಟ್ಟು ಸಪೋರ್ಟ್ಗೆ ಇನ್ನೊಂದು ನೊಜ್ಜೆದು ಬುತ್ತಿ ಹಿಡ್ಕೊಂಡು ಮೇಲೆ ಹತ್ತಬೇಕು. ಶೂ ಇಟ್ಕೊಂಡು ಹೋಗೋದು ಹಳ್ಳ ದಾಟೋದಂದ್ರೆ ಸುಲಭ ಅಲ್ಲ. ಹಾಗೆ ಹೋಗ್ತಾ ನೋಡೋಣ ನಮ್ಮನೆ ಗದ್ದೆ ಯಾವ ರೀತಿ ಮಾಡಿದ್ದಾರೆ ಅಂತ. ನೋಡಿ, ಎಲ್ಲ ಉತ್ತಿ ರೆಡಿ ಆಗಿದೆ. ಇನ್ನೇನು 8 ದಿನಗಳಲ್ಲಿ ನಾಟಿ ಆಗೇ ಹೋಗುತ್ತೆ. ಎಲ್ಲ ಕೆಲಸಗಳು ಮುಗ್ದಿದೆ. ಇನ್ನೊಂದು ಸ್ವಲ್ಪ ಮಣ್ಣು ಹಾಕೋದಿದೆ ಬದ್ದಿನ ಮೇಲೆ. ನಮ್ಮಮ್ಮ ಅಲ್ಲೇ ಅಲ್ಲಿ ಹೋಗ್ತಾ ಇದ್ದಾರೆ. ಅದು ನಮ್ಮ ಅಡಿಕೆ ತೋಟ. ಅದು ಒಂದು ಗದ್ದೆಗೆ ಅಡಿಕೆ ತೋಟ, ಅಡಿಕೆ ಗಿಡ ಹಾಕಿದ್ದೀವಿ. ಇದೊಂದು, ನೆಕ್ಸ್ಟ್ ಇದೊಂದಿದೆ, ಅದೊಂದು. ಅಲ್ಲಿ ನಿಮಗೆ ವೈಟ್ ಕಲರ್ದು ಚೀಲ ಥರ ಏನು ಕಾಣಿಸ್ತಾ ಇದೆ, ಅಲ್ಲಿ ಗಂಟ ನಮ್ಮದು, ಅಲ್ಲಿಂದ ಆಚೆ ಬೇರೆಯವ್ರದ್ದು. ಸುಮಾರು 2 ಎಕರೆ ಫುಲ್ ಗದ್ದೆ ಅದು ನಾಟಿ ಮಾಡೋದು. ಫುಲ್ಲೆಲ್ಲ ಕ್ಲೀನ್ ಮಾಡಿ ಗದ್ದೆ ಎಲ್ಲ ಉಳಿಸಿ ರೆಡಿ ಮಾಡಿದ್ದಾರೆ. ಇವಾಗ ನಾವು ಹೋಗ್ತಾ ಇದ್ದೀವಿ, ಶುಂಠಿ ಹಾಕಿರೋ ಗದ್ದೆ ಕಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಏನಾದರೂ ತರಕಾರಿ ಸಿಕ್ಕುತ್ತಾ ನೋಡೋಣ ಅಂತ ಹೇಳಿ.
ನೋಡಿ ಯಾವ ರೀತಿ ಹೋಗ್ತಾಯಿದೆ ಅಂತ. ಆಗ್ತಾನೆ ಉತ್ತಿರೋ ಗದ್ದೆಗಳಲ್ಲಿ ಸ್ಮೆಲ್ಲು ಒಂಥರ ಕೆಸರು ಸ್ಮೆಲ್ಲು ಒಂಥರ ಸೂಪರಾಗಿರುತ್ತೆ. ನೀರು, ವೆದರು, ತಣ್ಣನೆ ಗಾಳಿ ಎಷ್ಟು ಚೆನ್ನಾಗಿರುತ್ತೆ. ಈಗ ಇನ್ನೊಂದು ಗದ್ದೆ ಹತ್ರ, ಇನ್ನೊಬ್ಬರು ಗದ್ದೆ ದಾಟಿ ಹೋಗಬೇಕು ನಮ್ಮ ಶುಂಠಿ ಗದ್ದೆ ಹತ್ರಕ್ಕೆ. ಬೆಲ್ಗೆಣಸು ಹಾಕಿದ್ದಾರೆ ನೋಡಿ. ನೋಡಿ ಒಂದೊಂದು ಸೌತೆಕಾಯಿ ಸಿಕ್ತು, ಹಾಗೆ ಬಸಳೆ ಸೊಪ್ಪು ಸಿಕ್ತು. ಎಲ್ಲ ಕುಯ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ ಮನೆಗೆ. ಹಾಗೆ ನಮ್ಮದು ಈ ಸಲ ಬೆಲ್ಗೆಣಸಲ್ಲಿ ದುಡ್ಡಾಗಲಿಲ್ಲ, ಹಾಗಾಗಿ ಎಲ್ಲೂ ರೇಟ್ ಸಿಕ್ಕಲಿಲ್ಲ. ಬರೀ 4 ರೂಪಾಯಿ ಆಗಿತ್ತು. 4 ರೂಪಾಯಲ್ಲಿ ಕೊಟ್ಟರೆ ಕೀಳೋರಿಗೆ ಮತ್ತು ಉಳೋರಿಗೆ ಕೊಡಬೇಕು ಅಂತೇಳಿ ನಾವು ಕೊಡಲಿಲ್ಲ. ಹಾಗಾಗಿ ನೋಡಿ ಎಲ್ಲ ನೀರು ಬಿಟ್ಟು ಮೇಲೆಲ್ಲ ತೇಲಿ ಬಂದಿದೆ, ಎಷ್ಟೊಂದು ಗೆಣಸಿದೆ ಅಂತ. ಏನು ಮಾಡೋಕ್ಕಾಗಲ್ಲ, ಒಂದು ಸಲ ಹೋಗುತ್ತೆ ಒಂದು ಸಲ ಬರುತ್ತೆ, ರೈತರ ಹಣೆ ಬರನೇ ಅಷ್ಟಲ್ವ. ಹಾಗೆ ನಮ್ಮ ಮನೆ ಇವತ್ತು ಹಸುಗಳನ್ನ ಕೊಡ್ತಾಯಿದ್ವಿ ನೋಡಿ. ಇದೊಂದು ಹಸು ಮುಂಚೆ ತೋರಿಸಿದ್ನಲ್ಲ, ಅದು 2-3 ಹಸುಗಳು ಕೊಡ್ತಾ ಇದ್ವಿ, 2 ಹಸು ಹಾಗೆ ಒಂದು ಕರುಗಳು.
ಹಾಗೆ ನೋಡಿ ಬಂದೇ ಬಿಡ್ತು ಬೆಣ್ಣೆ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಆಗಿರೋ ವಿಡಿಯೋ. ಬೆಳಿಗ್ಗೆ 3 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ನೆಕ್ಸ್ಟ್ ಇವಾಗ ಇಡ್ಲಿ ಮಾಡ್ತಾಯಿದ್ವಿ ಸೊಸಿ ಕೀಳೋರಿಗೆ. ಇಡ್ಲಿ ಬೇಯಕ್ಕೆ ಇಟ್ಟಿದ್ದೀನಿ ಇವಾಗ. ಈಗ ಸುಮಾರೊಂದು 15 ಜನ ಇದ್ದಾರೆ, 15ರಿಂದ 16 ಜನ ಸೊಸಿ ಪೈರು ಕೀಳ್ತಾ ಇದ್ದಾರೆ. ಅವರಿಗೆಲ್ಲ ಇಡ್ಲಿ, ಹಾಗೆ ಬದನೆಕಾಯಿ, ಆಲೂಗೆಡ್ಡೆ ಪಲ್ಯ, ಹಾಗೆ ಖಾರ ಚಟ್ನಿ ಅಂತ ಹೇಳ್ತೀವಿ. ಹಾಗಾಗಿ ಖಾರ ಚಟ್ನಿ, ಬದನೆಕಾಯಿ ಇದು ನಮ್ಮ ಗದ್ದೆದೆ, ಖಾರ ಚಟ್ನಿನ ಮಾಡ್ತಾಯಿದ್ದೀನಿ. ಇದೇನು ಆಲ್ಮೋಸ್ಟ್ ಕುದ್ದಿದೆ. ಇದು ಖಾರ ಚಟ್ನಿದು ಇನ್ನೊಂದು ವ್ಲಾಗ್ ಮಾಡ್ತೀನಿ ನಾನು, ಎಷ್ಟು ಟೇಸ್ಟಾಗಿರುತ್ತೆ ಅಂತ ಹೇಳಿದ್ರೆ. ಈ ಮಳೇಲಿ ನಮ್ಮ ಕೊಡಗು ಸ್ಟೈಲಲ್ಲಿ ತುಂಬ ಇಷ್ಟ ಖಾರ ಚಟ್ನಿ ಅಂದರೆ. ಇಡ್ಲಿಗಾಗಿರ್ಬೋದು, ರೊಟ್ಟಿಗಾಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ತುಂಬ ಖಾರ ಅಂದರೆ ಅಂಥ ಖಾರ ಇಲ್ಲ, ಮೋಸ್ಟ್ ಮೀಡಿಯಮಾಗಿ ತಿನ್ನೋಷ್ಟು ಖಾರ ಇರುತ್ತೆ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಬೋದು ಒಂದು ವಾರ 15 ದಿನ ಗಂಟ ನೋಡಿ. ಹಾಗಾಗಿ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ಒಂದು 15 ಜನಕ್ಕಾಗೋಷ್ಟು ಮಾಡಿದ್ದೀನಿ. ನೋಡಿ ಮಳೆ ಹೇಗೆ ಹುಯ್ತಾ ಇದೆ ಅಂತ, 3 ಗಂಟೆ ರಾತ್ರೀಲಿ ಯಾವ ರೀತಿ ಹುಯ್ತಾ ಇದೆ ಅಂತ. ಹಾಗೆ ಬಾಗಿಲು ಸಾರಿಸಿ ಬಾಗಿಲಿಗೆಲ್ಲ ನೀರಿಡ ಹಾಕ್ಬಿಟ್ಟು ಹೂ ಮುಡ್ಸೋಣ ಅಂತೇಳಿ ಹೂ ಕುಯ್ಕೊತಾ ಇದ್ದೀನಿ. ಮಳೆ ಅಂತೂ ಬಿಡ್ತಾನೇ ಇಲ್ಲ ನಮ್ಮ ಕೊಡಗು ಸೈಡಂತೂ. ನಮಗೆ ಬಿಸಿಲು ನೋಡಿ ಯಾವಾಗ ಬಿಸಿಲು ನೋಡ್ತೀವಪ್ಪ ಅನ್ನಂಗೆ ಆಗಿಬಿಟ್ಟಿದೆ. ಈ ಥರ ಗದ್ದೆ ಬಯಲಲ್ಲಿ ಹೋದಾಗ ಊಟ ತಿಂಡಿ ತಿನ್ನುವಾಗೆಲ್ಲ ಮಳೆ ಆದರೆ ತುಂಬ ಕಷ್ಟ ಆಗುತ್ತೆ. ಆದರೆ ನಮ್ಮ ಪುಣ್ಯ, ಊಟ ಮಾಡುವಾಗ ತಿಂಡಿ ತಿನ್ನುವಾಗ ಮಳೆ ಇರಲಿಲ್ಲ, ಬಿಸಿಲು ಬರ್ತಾಯಿತ್ತು. ನೋಡಿ ಎಷ್ಟು ಚೆನ್ನಾಗಿ ಪೈರು ಕೀಳ್ತಾ ಇದ್ದಾರೆ ಅಂತ ಹೇಳಿ. ನನಗಂತೂ ಈ ಥರ ಗದ್ದೆ ಸೈಡಲ್ಲಿ ಊಟ ಮಾಡೋದು, ಆ ಗದ್ದೆ ಸೊಸಿ ಕೀಳೋದು ಹೇಗೆ ಅಂತೇಳಿ ನೋಡೋಣ ಅಂದ್ಕೊಂಡು ನಾನು ತಿಂಡಿ ತಗೊಂಡು ಹೋಗಿದ್ದೆ. ಆದರೂ ಹೇಗೆ ಕೀಳ್ಬೋದು ಅಂತೇಳಿ ನೋಡಿಕೊಂಡು ನಾನು ಕೂಡ ಕಿತ್ತೆ, ತುಂಬ ಚೆನ್ನಾಗಿತ್ತು. ಹಾಗೆ ಅವ್ರದ್ದೆಲ್ಲ ತಿಂಡಿ ಎಲ್ಲ ಮುಗಿಸಿ ಅವ್ರಿಗೆ ಕಾಫಿ ಎಲ್ಲ ಕೊಟ್ಟು ಗದ್ದೆ ಹತ್ರ ನೋಡಿ ಎಷ್ಟು ಚೆಂದ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಹಳ್ಳೀಲಂತೂ ಹಳ್ಳಿ ಜೀವನ ತುಂಬ ಇಷ್ಟ ಆಗುತ್ತೆ.
ನೋಡಿ, ಎಲ್ಲ ಪೈರು ಕಿತ್ತು ಹೋಗಿ ಹೋಗಿ ಅವ್ರ ಲೆಕ್ಕ ಎಷ್ಟೆಷ್ಟು ಕಿತ್ವಿ ಮಾಡಿದ್ವಿ ಅಂತ ಎಲ್ಲ ಲೆಕ್ಕ ಹೇಳಿ ಮಾರನೇ ಬೆಳಗ್ಗೆಗೆ ನಮ್ಮ ಮನೆಗೆ ನಾಟಿ ಮಾಡಿ ಬರಬೇಕು. ನಮ್ಮ ಸೈಡ್ ಹೇಗೆ ಅಂದರೆ ಬೆಳಗ್ಗಿನ ಜಾವ ಸೊಸೆ ಕೀಳಕ್ಕೆ ಬರ್ತಾರೆ. ಸುಮಾರು 6 ಗಂಟೆಯಿಂದ ಸೊಸೆ ಕೀಳಕ್ಕೆ ಬರ್ತಾರೆ. ನೆಕ್ಸ್ಟ್ ಡೇ ಇನ್ನೊಬ್ಬರ ಮನೆ, ನಮ್ಮನೆ ಸೊಸೆ ಕೀಳೋದಿದ್ದರೆ ಇನ್ನೊಬ್ಬರ ಮನೆ ನಾಟಿ ಮಾಡೋದಿರುತ್ತೆ. ಹಾಗಾಗಿ ಅವ್ರು ಸೊಸೆ ಕಿತ್ತು ನಾವು ಇಷ್ಟಿಷ್ಟು ಸೊಸೆ ಕಿತ್ತಿದ್ದೀವಿ, ಪೈರು ಕಿತ್ತಿದ್ದೀವಿ ಅಂತ ಹೇಳಿ ಹೇಳ್ಬಿಟ್ಟು ಲೆಕ್ಕ ಬರೆಸ್ಬಿಟ್ಟು ಅವರು ಹೋಗ್ತಾರೆ. ನೆಕ್ಸ್ಟ್ ಡೇ ನಮ್ಮ ಮನೆಗೆ ಯಾರ ಮನೆ ಸೊಸೆ ಕಿತ್ತಿರ್ತಾರೆ ಅವ್ರ ಮನೆಗೆ ಹೋಗ್ತಾರೆ. ಒಂದೇ ದಿನ ಸೊಸೆ ಕಿತ್ತು ಒಂದೇ ದಿನ ನಾಟಿ ಮಾಡಲ್ಲ. ಒಂದಿನ ಬೆಳಗಿನ ಜಾವ ಸೊಸೆ ಕೀಳ್ತಾರೆ, ಮಾರನೇ ಬೆಳಗಡೆ ಬಂದು ನಾಟಿ ಮಾಡ್ತಾರೆ, ಆ ರೀತಿ. ಇನ್ನು ಮಾರನೇ ಬೆಳಗ್ಗೆ ಹಾಗೆ ಹೋಯಿತು. ಆಗಲೂ ಕೂಡ ಸುಮಾರು 5 ಗಂಟೆಗೆ ಎದ್ದು ಬೆಳಗ್ಗೆ ತಿಂಡಿ 5 ಜನ ಇದ್ದರು, 5 ಜನಕ್ಕೆ ತಿಂಡಿ ಮಾಡಿ ಇನ್ನು ಮಧ್ಯಾಹ್ನದ ಅಡುಗೆ ಮಾಡ್ತಾಯಿದ್ದೀನಿ. ಆವತ್ತು ಕೂಡ ನನ್ನ ಮಗನಿಗೆ ರಜೆ ಇತ್ತು, ಶನಿವಾರ ಭಾನುವಾರ. ಅವನು UKG ಆಗಿರೋದ್ರಿಂದ ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಡ್ತಾ ಇದ್ದ. ನಮ್ಮನೆ ನಾಟಿ ಅಂತ ತುಂಬ ಖುಷಿಯಾಗಿದ್ದ. ಅವನು ಕೂಡ ಬರಬೇಕು ಅಂತ ಆಸೆ ಆಗಿತ್ತು. ಆದರೆ ಗೊಚ್ಚಲ್ಲಿ ನಾವು ನಡ್ಕೋಗೋದೇ ತುಂಬ ಕಷ್ಟ ಅಂತದ್ರಲ್ಲಿ ಅವನ್ನ ಕರ್ಕೋಕ್ಕಾಗಲ್ಲ, ಮನೇಲೇ ಬಿಟ್ಟಿದ್ವಿ. ಇನ್ನು 25 ಜನ ಆಗಿದ್ದರು ನಮ್ಮ ಮನೇಲಿ ನಾಟಿಗೆ. ಆಳುಗಳು ನಾಟಿ ಮಾಡೋರು 19 ಜನ, ಇನ್ನು ಟ್ಯಾಕ್ಟ್ರ್ ಉಳೋರು, ಸೊಸಿ ಎಸಿಯೋಕ್ಕೆ ಬರೋರು ಎಲ್ಲ ಸೇರಿ ಒಂದು 25 ಜನ ಆಗಿದ್ದರು. ಅವರಿಗೆಲ್ಲ ಅನ್ನ ಸಾರು ಹಾಗೆ ಮಳ್ಳೆ ಹುರುಳಿಕಾಳು ಸಾಂಬಾರು ಮಾಡಿದ್ದೆ. ಹಾಗೆ ಹುರುಳಿಕಾಳು ಮತ್ತು ಬದನೆಕಾಯಿ ಆಲೂಗೆಡ್ಡೆ ಸಪ್ರೇಟಾಗಿ ಬೇಯಿಸಿ ಅದಕ್ಕೆ ಬೇಕಾಗಿರೋ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ನುಣ್ಣಗೆ ರುಬ್ಕೊಂಡು, ಹಾಗೆ ಒಗ್ಗರಣೆಗೆ ಏನೇನು ಬೇಕು ಅದೆಲ್ಲ ಕಟ್ ಮಾಡ್ಕೊಂಡಿದ್ದೆ. ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಹಚ್ಚಿಟ್ಕೊಂಡಿದ್ದೆ. ಹಾಗೆ ಮಸಾಲೆಗೂ ಕೂಡ ಏನೇನು ಬೇಕೆಲ್ಲ ರೆಡಿ ಮಾಡಿ ಇಟ್ಕೊಂಡು ನುಣ್ಣಗೆ ರುಬ್ಕೊಂಡೆ. ನುಣ್ಣಗೆ ರುಬ್ಕೊಂಡು ಕುಕ್ಕರಲ್ಲೂ ಹಾಗೆ ಬೆಂದಿರುವಂತಹ ಮಳ್ಳೆ ಹುರುಳಿಕಾಳು, ಬದನೆಕಾಯಿ, ಆಲೂಗೆಡ್ಡೆ ಏನು ಹಾಕಿದ್ದೆ ಅದು ಬೆಂದಿತ್ತು. ಹಾಗೆ ಕಡುಬಿನ ತಪ್ಪಲೆಲ್ಲೇ ನಾನು ಸಾಂಬಾರು ಮಾಡ್ತಾಯಿದ್ದೆ. ಇದ್ರ ತುಂಬ ಬೇಕು 25 ಜನಕ್ಕೆ ಅಂಥೇಳಿ. ಇನ್ನು ಒಗ್ಗರಣೆಗೆಲ್ಲ ಹಾಕಿ ಟೊಮೊಟೊ, ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿದ್ದೆ, ಸಾಸಿವೆ ಎಲ್ಲ ಹಾಕಿ ನೀಟಾಗಿ ಹಾಕಿ ಒಂದು ಕಡುಬಿನ ತಪ್ಪಲೆ ತುಂಬ ಸಾರು ಮಾಡಿದ್ದೆ. ಈಗ ಇದು ಎಷ್ಟು ತಿಕ್ ನೀರಾಗಿದೆ ಮತ್ತು ಅದು ಕುದ್ದು ಕುದ್ದು ತುಂಬ ಗಟ್ಟಿಯಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು ತೆನೆ ತೂಗಿಯಾಡುವಾಗ. ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ ನೇಗಿಲು ನಮ್ಮ ಸಾಕೋ ಭೂಮಿ ತಾಯಿ ನನ್ನ ನಿನ್ನ ಕಾಯ್ವಳು.